ಉತ್ಪಾದಕರ ಸಹಕಾರ ಸಂಘದ ನೂತನವಾದಂತಹ BMC ಕಟ್ಟಡವನ್ನ ಉದ್ಘಾಟನೆಯನ್ನ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ನಮ್ಮ KMF ನ ನಿರ್ದೇಶಕರು ಹಾಗೂ ಮೈಸೂರಿನ ಹಾಲು ಒಕ್ಕೂಟದ ನಿರ್ದೇಶಕ ಅಂತ KS Kumar ಅವರು, ಜೊತೆಗೆ ನಮ್ಮ ಮೈಮೂಲ್ನ ಮತ್ತೊಬ್ಬರು ನಿರ್ದೇಶಕರಂತ ಶಿವಗಾಮಿಯಕ್ಕ ಅವರು, ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರುಗಳು, ಗ್ರಾಮದ ಯಜಮಾನರು, ಮುಖಂಡರುಗಳು ಎಲ್ಲರೂ ಸಹ ಇಲ್ಲಿದ್ದೀರಿ. ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು, ಇವತ್ತೇನು ನಮ್ಮ ಸಿಂಗರಮಾರನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಾನು ಬಂದಂತ ಸಂದರ್ಭದಲ್ಲಿ ಕೇಳಿದೆ ಎಷ್ಟು ಲೀಟರ್ ಹಾಲು ಶೇಖರಣೆ ಆಗ್ತಾ ಇದೆ ಅಂತ. 2000ಕ್ಕೂ ಅಧಿಕ ಲೀಟರ್ ಹಾಲು ಶೇಖರಣೆ ಆಗ್ತದೆ ಅಂತಕ್ಕಂಥ ವಿಚಾರವನ್ನ ತಿಳಿಸಿದ್ರು. ನಾನು ಕೇಳಿದೆ ಅವ್ರಿಗೆ, BMC ಕೇಂದ್ರದಿಂದ ನಿಮ್ಮ ಊರಿಂದ ಅಂತ, ಒಂದೂರಿಂದನೇ 2000 ಲೀಟರ್ ಹಾಲು ಇವತ್ತು ಬರ್ತಾ ಇರ್ತಕ್ಕಂಥದ್ದು ಬಹಳ ದೊಡ್ಡ ವಿಚಾರ. ಇವತ್ತು ಬಹಳ ಸಂತೋಷವಾದಂತ ವಿಚಾರ. ಇವತ್ತು ನಮ್ಮ ಹುಣಸೂರು ತಾಲೂಕಿನಲ್ಲಿ, ಇಡೀ ಹುಣಸೂರು ತಾಲೂಕಿನಲ್ಲಿ 1,55,000 ಲೀಟರ್ ಹಾಲು ಶೇಖರಣೆ ಆಗ್ತಾ ಇದೆ. ಇವತ್ತು 210 ಸಂಘಗಳಿದಾವೆ. 210 ಸಂಘಗಳ ಪೈಕಿ ಅತಿ ಹೆಚ್ಚು ಹಾಲನ್ನ ನಮ್ಮ ಸಿಂಗರಮಾರನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಶೇಖರಣೆ ಮಾಡ್ತಾ ಇದೆ. ಈ ವಿಚಾರದಲ್ಲಿ ಸಂಪೂರ್ಣ ಸಹಕಾರವನ್ನ ನಮ್ಮ KMF ನ ನಿರ್ದೇಶಕರು, ಮೈಮೂಲ್ನ ನಿರ್ದೇಶಕರು ಎಲ್ಲರೂ ಸಹ ಕೊಟ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಆಡಳಿತ ಮಂಡಳಿಯವರು, ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲರೂ ಸಹ ಪಾರದರ್ಶಕವಾಗಿ ಕೆಲಸ ಮಾಡಿದ್ರಿಂದನೇ ಈ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಸಂಘದಲ್ಲಿ ಯಾವುದೇ ಗೊಂದಲಗಳಿಲ್ಲದೆ ಸುಮಾರು 4.5 ಲಕ್ಷ ಇವತ್ತು ಈ ಸರಿ ಲಾಭವನ್ನ ಮಾಡಿದೆ. ನಮ್ಮ ಕಾರ್ಯದರ್ಶಿಯವರು ಸಹ ಈ ಒಂದು ವಿಚಾರದಲ್ಲಿ ಬಹಳ ಪಾರದರ್ಶಕವಾಗಿ ಕೆಲಸವನ್ನ ಮಾಡಿ ಸಂಘ ಬಹಳ ಯಶಸ್ವಿಯಾಗಿ ನಡೀಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜೊತೆಗೆ ಸಿಂಗರಮಾರನಹಳ್ಳಿ ಗ್ರಾಮದಲ್ಲಿ ಏನು ನಮ್ಮ ವೆಟರ್ನರಿ ಹಾಸ್ಪಿಟಲ್ ಇದೆ, ಅಲ್ಲಿಗೆ ಡಾಕ್ಟರ್ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ನಾನು ಕಳೆದ ಬಾರಿ ಅಧಿವೇಶನದಲ್ಲಿರ್ಬೋದು, ಮೊನ್ನೆ ನಮ್ಮ ಗಜಪಯಣ ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರು, ನಮ್ಮ ಪಕ್ಕದ ತಾಲೂಕು ಪಿರಿಯಾಪಟ್ಟಣದ ವೆಂಕಟೇಶ್ ಅವರೇ ನಮ್ಮ ಪಶುಸಂಗೋಪನೆ ಸಚಿವರು, ಅವರಲ್ಲಿ 5 ಬಾರಿ ಮನವಿಯನ್ನ ಮಾಡಿದ್ದೀನಿ ನಾನು. ನಮ್ಮ ಹುಣಸೂರು ತಾಲೂಕಿನಲ್ಲಿ ಸಿಂಗರಮಾರನಹಳ್ಳಿ ಒಂದೇ ಅಲ್ಲ, ಇರ್ತಕ್ಕಂಥ ಅರ್ಧ ಹಾಸ್ಪಿಟ್ಲ್ಗಳಲ್ಲಿ ನಮ್ಗೆ ಡಾಕ್ಟರ್ಗಳಿಲ್ಲ. ಇವತ್ತು ಚಲ್ಲಳ್ಳಿ ಇರ್ಬೋದು, ಇಲ್ಲಿರ್ಬೋದು, ಎಲ್ಲ ಕಡೆ ಡಾಕ್ಟರ್ಗಳೇ ನಮ್ಗೆ ದೊರಕ್ತಾ ಇಲ್ಲ.
ಮೊದಲು ಒಂದಷ್ಟು ಜನ ಅಸಿಸ್ಟೆಂಟ್ಗಳನ್ನ ಟೆಂಪ್ರರಿಯಾಗಿ ಕಳಿಸ್ತಿದ್ರು, ಈಗ ಅವ್ರನ್ನೂ ಟ್ರಾನ್ಸ್ಫರ್ ಮಾಡ್ಬಿಟ್ಟವ್ರೆ. ಈಗ ಅವರು ಬರ್ತಾ ಇಲ್ಲ ಯಾವ ಕಡೆಗೂ ಸಹ. ನಾನು ಸಚಿವರಲ್ಲಿ ಮನವಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಹೇಳಿದ್ರು, ನಾವು ರೆಕ್ರೂಟ್ಮೆಂಟ್ ಮಾಡ್ತಾ ಇದೀವಿ, ಸುಮಾರು 400 ಜನ ಡಾಕ್ಟರ್ಗಳನ್ನ ಹೊಸದಾಗಿ ತೆಗೆದುಕೊಳ್ತಾ ಇದೀವಿ, ತಗೊಂಡ ತಕ್ಷಣ ನಿಮ್ ತಾಲೂಕಿಗೆ ಎಲ್ಲೆಲ್ಲಿ ಖಾಲಿ ಇದೆ ಅದನ್ನೆಲ್ಲ ತುಂಬಿಕೊಡ್ತೀನಿ ಅಂತಕ್ಕಂಥ ಆಶ್ವಾಸನೆ ನನಗೆ ಕೊಟ್ಟಿದ್ದಾರೆ. ಯಾವಾಗ ಈಗ ಗಜಪಯಣ 15 ದಿವಸ ಆಯ್ತು, ನಮ್ಮ ವೀರನೊಸಳಿ ಗಜಪಯಣ ನಡೆದಂತ ಸಂದರ್ಭದಲ್ಲಿ ನಾನು ಅವ್ರಿಗೆ ಮನವಿಯನ್ನ ಮಾಡಿದ್ದೇನೆ. ನನಗೂ ಸಹ ಗಮನದಲ್ಲಿದೆ, ನಾನೇನು ಮರ್ತಿಲ್ಲ. ನಾನು ಹಲವಾರು ಬಾರಿ ಸಚಿವರನ್ನ ಭೇಟಿ ಮಾಡಿದ್ದೀನಿ, ಹಲವಾರು ಬಾರಿ ಅಧಿಕಾರಿಗಳನ್ನ ಭೇಟಿ ಮಾಡಿ ಅಟ್ಲೀಸ್ಟ್ ಬೇರೆ ತಾಲೂಕಲ್ಲಿ ಜಾಸ್ತಿ ಇದೆ ಡೆಪ್ಯುಟೇಷನ್ ಆದ್ರೂ ಮಾಡ್ಕೊಡಿ ಅಂತ ಕೇಳಿದೀನಿ. ವಾರಕ್ಕೆ ಅಟ್ಲೀಸ್ಟ್ 3-4 ದಿವಸನಾದ್ರೂ ಬಂದು ಹೋಗ್ಲಿ ಅಂತಕ್ಕಂಥ ಮನವಿಯನ್ನು ನಾನು ಸಚಿವರಲ್ಲೂ ಸಹ ಮಾಡಿದ್ದೀನಿ. ಅದನ್ನ ಗಮನ ಹರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದೆ, ನಾನು ಬಿಟ್ಟಿಲ್ಲ. DC ಅವ್ರಿಗೂ ಮನವಿ ಮಾಡಿದ್ದೀನಿ, ಜಿಲ್ಲಾ ನಮ್ಮ ಪಶುಸಂಗೋಪನಾ ಅಧಿಕಾರಿಗಳಿಗೂ ಸಹ ನಾನು ಮನವಿಯನ್ನ ಸಲ್ಲಿಸಿದ್ದೇನೆ. ಸಚಿವರಿಗೂ ಸಹ ಅವತ್ತು ಕರೆಸಿ ಅಧಿಕಾರಿಗಳಿಗೆ ಹೇಳಿದ್ದಾರೆ, ಎಲ್ಲಾದ್ರೂ ಎಕ್ಸೆಸ್ ಇದ್ರೆ ಮೊದಲು ತೆಗೆದು ಒಂದೆರಡು ಹಾಸ್ಪಿಟಲ್, ಸಿಂಗರ್ಮನಹಳ್ಳಿ ಒಂದು, ಇನ್ನೊಂದು ನಮ್ಮ ಚನ್ನಹಳ್ಳಿ ಒಂದ್ ಎರಡು ಕಡೆಗೂ ಸಹ ಹಾಕೊಡಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಆದ್ರಿಂದ ಅದೆಲ್ಲವನ್ನು ಸಹ ಮಾಡ್ತೀವಿ. ಜೊತೆಗೆ ಗ್ರಾಮದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳು ಬಾಕಿ ಉಳಿದಿದ್ದಾವೆ, ನನಗೂ ಸಹ ಗೊತ್ತಿದೆ. ರಸ್ತೆ ಇರ್ಬೋದು, ಸಮುದಾಯ ಭವನಗಳಿರ್ಬೋದು, ಗ್ರಾಮದೊಳಗಡೆ ಇನ್ನೂ ಸಾಕಷ್ಟು ರಸ್ತೆಗಳು ಅಭಿವೃದ್ಧಿ ಆಗ್ಬೇಕಾಗಿದೆ. ಇವತ್ತು ನಮ್ಗೇನಾಗಿದೆ ಸರ್ಕಾರದಲ್ಲಿ ನೀವು ದಿನನಿತ್ಯ ನೋಡ್ತಾ ಇರ್ತೀರಿ. ನಿನ್ನೆನೂ ಸಹ ನಮ್ಮ ಪಾಂಡವಪುರದ ದರ್ಶನ್ ಪುಟ್ಟಣ್ಣಯ್ಯ ಅವರು ಕಾಂಗ್ರೆಸ್ ಸಪೋರ್ಟ್ ಮಾಡೋರು, ಅವರು ಸಹ ನಿನ್ನೆ ಹೇಳಿಕೆ ಕೊಟ್ಟವ್ರೆ, ಗ್ಯಾರಂಟಿ ನಿಲ್ಸಿ ದಯಮಾಡಿ ಅನುದಾನ ಕೊಡಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇಲ್ಲ, ಅವ್ರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥವ್ರು ಪಾಂಡವಪುರದ ಶಾಸಕರು ಅವರು ಸಹ ನಿನ್ನೆ ಹೇಳಿದ್ದಾರೆ. ನಮ್ಮೆಲ್ಲರಿಗೂ ಏನಾಗಿದೆ ಅಂತ ಹೇಳಿದ್ರೆ, ನನ್ನೊಬ್ಬನ ಸಮಸ್ಯೆ ಅಲ್ಲ ಇದು, ಇಡೀ ನಮ್ಮ ಕರ್ನಾಟಕ ರಾಜ್ಯದ 224 ಶಾಸಕರ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ರಸ್ತೆ ಗುಂಡಿ ಮುಚ್ಚಕ್ಕೂ ಅನುದಾನ ಕೊಡ್ತಾ ಇಲ್ಲ, ಒಂದ್ ಸಮುದಾಯ ಭವನಕ್ಕೆ ಅನುದಾನ ಕೊಡ್ತಾ ಇಲ್ಲ, ಹೊಸದಾಗಿ ರಸ್ತೆ ಮಾಡಕ್ಕೂ ಸಹ ಅನುದಾನ ಕೊಡ್ತಾ ಇಲ್ಲ, ಚರಂಡಿ ಮಾಡಕ್ಕೂ ಅನುದಾನ ಕೊಡ್ತಾ ಇಲ್ಲ. ಇದೆ ಪಾಪ ಇಲ್ಲೆಲ್ಲ ರಾಜಕಾರಣಿಗಳು ಮಾಡೋದಕ್ಕೆ ಅಧಿಕಾರಿಗಳು ಸಿಹಾಕೊಂಡು ಒದ್ದಾಡ್ಬೇಕು, ನಾವು ಹೊಣೆ ಅಲ್ಲ ಅದಕ್ಕೆ. ನಾವು ಮಾಡಕ್ ನಾನಂತೂ ಯಾರಿಗೂ ಒಂದ್ ಪರ ಮಾಡಿ ಅಂತ ಹೇಳಲ್ಲ. ಗ್ರಾಮದಲ್ಲಿ ಎಲ್ಲರನ್ನೂ ಎಲ್ಲ ಸಮುದಾಯದವ್ರನ್ನೂ ವಿಶ್ವಾಸ ತೆಗೆದುಕೊಂಡು ಮಾಡಿ ಅಂತಕ್ಕಂಥದ್ದು ಹೇಳದೆ ನನ್ ಜವಾಬ್ದಾರಿ. ಒಂದ್ ಸೈಡ್ ಮಾಡಿ ಅಂತ ನಾನು ಯಾರಿಗೂ ಹೇಳಲ್ಲ. ಆದ್ರಿಂದ ಮಾಡಿ ನಮ್ಮ ಅಧಿಕಾರಿಗಳು ಪಾಪ ಅದೇನ್ ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಅವ್ರ ಹಣೆ ಬರ ಅವರೇ ಸಿಗಾಕೊಳ್ಳೋದು, ನಾವೇ ಸಿಗಾಕೊಳ್ಳಲ್ಲ. ನಾನು ಬಾಯಿ ಮಾತಲ್ಲಿ ಹೇಳ್ತೀನಿ ಅಷ್ಟೇ. ಸಿಗಾಕೊಳ್ಳೋದು ಕಾನೂನು ವಿರುದ್ಧವಾಗಿ ಮಾಡೋದು ಅವರೇ ಸಿಗಾಕೊಳ್ಳೋದು. ಆದ್ರಿಂದ ಇವತ್ತು ಈ ಸಂಘ ಯಶಸ್ವಿಯಾಗಿ ನಡೀಲಿ, ಇನ್ನಷ್ಟು ನಮ್ಮ ಸಹಕಾರಿ ಕ್ಷೇತ್ರ ಯಶಸ್ವಿಯಾಗಿ ಮುನ್ನಡಿಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮನ್ನು ಕರೆಸಿ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಗೆಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.